ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ಬನ್ನಿ, ಮುದ್ದು ಸೊಸೆ ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಶಿವರಾಮೇಗೌಡರಿಗೆ ಗೋವಿಂದ ಹೇಳ್ತಾನೆ, ನಿನ್ನೆ ಯಾವುದೇ ಊರಿಗೆ ಹೋದರೂ ನಮ್ಮನ್ನು ಜನ ಪಟಾಕಿ ಹೊಡೆದು ಅದ್ಧೂರಿಯಾಗಿ ಸ್ವಾಗತ ಮಾಡ್ತಾ ಇದ್ದದ್ದು ಇವತ್ತು ಊರೊಳಗೆ ಹೋಗೋಕ್ಕೆ ಬಿಡ್ತಾ ಇಲ್ವಲ್ಲಣ್ಣ. ಎಲೆಕ್ಷನ್ ಹತ್ರ ಇರಬೇಕಾದ್ರೆ ಹಿಂಗಾಗೋಯ್ತಲ್ಲಣ್ಣ. ಅಲ್ಲ, ನಮಗೆ ಸಂಬಂಧ ಇಲ್ಲದೆ ಇರೋ ವಿಷಯನ ಇಟ್ಕೊಂಡು ನಿನ್ನ ಹೆಸರಿಗೆ ಮಸಿ ಬಳಿತಾವ್ರಲ್ಲ, ಏನು ಮಾಡ್ಬೇಕಂತಾನೆ ತಲೆ ಓಡ್ತಾ ಇಲ್ಲ. ಅಷ್ಟರಲ್ಲಿ ಗೋವಿಂದನಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಆ ಫೋನ್ ಕಾಲಲ್ಲಿ ಹೇಳ್ತಾನೆ, ಹೌದಾ, ನನಗೂ ಅದೇ ಕತೆ ಆಗಿದೆ, ಸರಿ ಬಿಡಿ ನಾನು ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾನೆ. ಅಣ್ಣ, ಅಧ್ಯಕ್ಷರು ಫೋನ್ ಮಾಡಿದ್ರು, ನಿನ್ನ ಪರವಾಗಿ ವೋಟ್ ಕೇಳ್ಕೊಂಡು ಯಾವುದೇ ಊರಿಗೆ ಹೋದ್ರೂ ಬರಬಾರ್ದು ಅಂತ ಹೇಳ್ತಾ ಇದ್ದಾರಂತೆ. ಸಂಜಿಕೆ ಬಹಿರಂಗ ಸಭೆ ಇದೆ, ಮಿನಿಸ್ಟ್ರು ಬೇರೆ ಬರ್ತವ್ರೆ, ಈಗ ಜನ ಸೇರ್ಸೋದು ಹೆಂಗಣ್ಣ? ಈ ಕಡೆ ನೋಡಿದ್ರೆ ಭದ್ರನಿಗೆ ತೋರಿಸ್ತಾರೆ. ಕ್ವಾಟ್ಲೆ ಭದ್ರನಿಗೆ ಹೇಳ್ತಾನೆ, ಎಲ್ಲ ಊರಲ್ಲಿ ಇದೇ ಕತೆ ಅಂತೆ. ಭದ್ರ ಹೇಳ್ತಾನೆ, ಲೇ ಕ್ವಾಟ್ಲೆ, ಜನ ಊರೊಳಗೆ ಅಪ್ಪಯ್ಯನ ಸೇರ್ಸಲ್ಲ ಅಂತಂದ್ರೆ ಅಪ್ಪಯ್ಯನ ರಾಜಕೀಯದ ಭವಿಷ್ಯ ಹೆಂಗ್ಲಾ? ಕ್ವಾಟ್ಲೆ ಹೇಳ್ತಾನೆ, ನನಗೂ ಏನು ಹೇಳ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಅಣ್ತಮ್ಮ. ಭದ್ರ ಹೇಳ್ತಾನೆ, ಮಿಕ್ಕಿರೋದು ಒಂದೇ ದಾರಿ ಕಣ್ಲಾ ಕ್ವಾಟ್ಲೆ, ಆ ಹೋಟ್ಲು ಒಡೆದಾಕಿನ ರೌಡಿಗಳನ್ನ ಹಿಡಿದು ಸತ್ಯ ಬಾಯಿ ಬಿಡಿಸ್ಬೇಕು ಆಟೆಯ. ಆ ಕೆಲಸ ಮಾಡಿದ್ರೇನೆಯ ಕಳಂಕ ಕಳಚಿ ಜನರ ಕಣ್ಣು ತೆರೆಯೋದು. ಮತ್ತೊಂದು ಕಡೆ ಗೋವಿಂದನ ತೋರಿಸ್ತಾರೆ. ಗೋವಿಂದ ಫೋನಲ್ಲಿ ಹೇಳ್ತಾನೆ, ಸಾಹೇಬ್ರೆ, ಇದೆಲ್ಲ ವಿರೋಧ ಪಕ್ಷದ ಷಡ್ಯಂತ್ರ ಸಾಹೇಬ್ರೆ, ನೀವೇನು ಯೋಚನೆ ಮಾಡಬೇಡಿ, ಇದೊಂದು ಚಿಕ್ಕ ಸಮಸ್ಯೆ ಅಷ್ಟೇ, ಎಲ್ಲ ಸರಿ ಹೋಗ್ತದೆ. ಹ್ಞೂ ಸಾಹೇಬ್ರೆ, ಅದಕ್ಕೂ ಎಲ್ಲ ವ್ಯವಸ್ಥೆ ಆಯ್ತದೆ, ಸಂಜೆ ಸಭೆಗೆ ಏನೂ ತೊಂದರೆ ಆಗಕ್ಕಿಲ್ಲ. ಸರಿ ಸಾಹೇಬ್ರೆ, ಫೋನ್ ಮಡಗ್ತೀನಿ ಅಂತ ಹೇಳಿ ಶಿವರಾಮೇಗೌಡ್ರ ಹತ್ರ ಗೋವಿಂದೇಗೌಡ್ರು ಬರ್ತಾರೆ. ಹಣ ವಿಷಯ ಆಗಲೇ ಮಿನಿಸ್ಟ್ರ ತನಕ ಮುಟ್ಟಿದೆ, ಅದಕ್ಕೆ ಸಂಜೆಗೆ ಬಹಿರಂಗ ಸಭೆ ನಡೀತದೋ ಇಲ್ವೋ ಹೇಳಿ, ನಾನು ಎಲ್ರನ್ನ ಕರ್ಕೊಂಡು ಹೊರಡಬೇಕು ಅನ್ನೋದು ತೀರ್ಮಾನ ಮಾಡಬೇಕೋ ಬ್ಯಾಡವೋ ಅಂತ ಕೇಳ್ತವ್ರೆ. ಶಿವರಾಮೇಗೌಡರು ಹೇಳ್ತಾರೆ, ನಾನು ಯಾರಿಗೇನು ಅನ್ಯಾಯ ಮಾಡಿದ್ದೀನಿ ಅಂತ ಈಟೆಲ್ಲ ಅನ್ಯಾಯ ಆಗ್ತಾ ಇದೆ ಗೋವಿಂದ. ಗೋವಿಂದ ಹೇಳ್ತಾನೆ, ಅಣ್ಣ ನಮಗೆ ಈಗ ಯೋಚನೆ ಮಾಡುವಷ್ಟು ಟೈಮ್ ಇಲ್ಲ, ಈಗಿರೋ ಸಮಸ್ಯೆನ ಹೆಂಗೆ ಬಗೆಹರಿಸ್ಬೇಕು ಆ ಕಡೆಗೆ ಗಮನ ಕೊಡಬೇಕು. ಯಾಕೋ ಇವತ್ತಿದು ಬಗೆಹರಿಯಂಗೆ ಕಾಣಂಗಿಲ್ಲ. ಸಂಜಿಕೆ ಬಹಿರಂಗ ಸಭೆಗೆ ಜನ ಏನಾದರೂ ಬರದೇ ಹೋಗ್ಬಿಟ್ರೆ ದೊಡ್ಡ ಅವಮಾನ ಆಗೋಗ್ಬಿಡ್ತದೆ ಅಣ್ಣ, ಅದಕ್ಕೆ ಸಭೆನ ರದ್ದು ಅನ್ನುವಷ್ಟರಲ್ಲಿ ಶಿವರಾಮೇಗೌಡರು ಹೇಳ್ತಾರೆ, ಗೋವಿಂದ ಅದಕ್ಕೆ ಸಭೆನ ರದ್ದು ಮಾಡಿ ಮೊದಲೇ ಸೋಲು ಒಪ್ಕೊಂಬಿಡು ಅಂತ ಹೇಳ್ತಾ ಇದೀಯಾ? ಶಿವರಾಮೇಗೌಡ ದೊಡ್ಡ ಮನುಷ್ಯ ಅಂತ ಪಕ್ಷದ ನಾಯಕರು ದೊಡ್ಡ ದೊಡ್ಡ ಮುಖಂಡರೆಲ್ಲ ಬರ್ತಾ ಇದ್ದಾರೆ. ಆಗ ಗೋವಿಂದ ಹೇಳ್ತಾನೆ, ಅಯ್ಯೋ ಹಂಗಲ್ಲಣ್ಣ ನಾನು ಹೇಳಿದ್ದು, ಅವರೆಲ್ಲರ ಮುಂದೆ ಜನ ಬರ್ದೆ ಅವಮಾನ ಆಗ್ಬಿಟ್ರೆ ಅಂತ. ಶಿವರಾಮೇಗೌಡರು ಹೇಳ್ತಾರೆ, ಸಭೆ ನಡೆದು ಜನ ಬರ್ದೇ ಇದ್ರೆ ಆಗೋ ಅವಮಾನಕ್ಕಿಂತ ಸಭೆ ರದ್ದಾದ್ರೆ ಆಯ್ತದೆ, ಆಡ್ಕೊಳ್ಳೋರ್ ಮುಂದೆ ಜಾರ್ ಬಿದ್ದಂಗಾಗ್ಬಿಡುತ್ತೆ. ಏನೇ ಆಗಲಿ ಇವತ್ತು ಸಭೆ ನಡಿಲೇಬೇಕು. ಅಷ್ಟರಲ್ಲಿ ಚೆಲುವ ಬೀಗ್ರೆ ಬೀಗ್ರೆ ಅನ್ಕೊಂಡು ಬರ್ತಾನೆ. ಚೆಲುವ ಹೇಳ್ತಾನೆ, ನಿಮ್ಮ ವಿರುದ್ಧ ಯಾರೋ ಬೇಕು ಅಂತಾನೆ ಸುಳ್ಳು ಸುದ್ದಿ ಹಬ್ಸಿ ನಿಮ್ಮನ್ನ ಸೋಲ್ಸ್ಲೇಬೇಕು ಅಂತ ಮಸ್ಲತ್ ಮಾಡೋರೆ, ಹೋಟ್ಲು ಒಡೆದಾಕಕ್ ಬಂದವ್ರನ್ನ ಹೊಡೆದು ಓಡಿಸಿದ್ದು ನಿಮ್ಮ ಮಗನೇ ಅಂತ ಹೇಳ್ತಾ ಇಲ್ಲ ಅಂದರೆ ಭಾರಿ ದೊಡ್ಡ ಷಡ್ಯಂತ್ರನೇ ಮಾಡೋರೆ. ಅವ್ರ ಷಡ್ಯಂತ್ರ ಫಲ ಕೊಡಕ್ಕೆ ಬಿಡಬಾರ್ದು. ನಾನು ನಿಮ್ಮ ಜೊತೆ ಬಂದ್ಬಿಟ್ಟು ಅವ್ರ ಷಡ್ಯಂತ್ರ ಏನು ಅಂತ ಊರವ್ರ ಮುಂದೆಲ್ಲ ಹೇಳ್ತೀನಿ. ಯಾವ ಊರಲ್ಲಿ ನಿನ್ನನ್ನು ಸೇರಿಸಲ್ಲ ಅಂತ ಹೇಳ್ತಾರೋ ಆ ಊರಲ್ಲೇ ನಿಮ್ಮನ್ನು ಸ್ವಾಗತ ಮಾಡಬೇಕು, ಹಾಗೆ ಮಾಡ್ತೀನಿ. ಬನ್ನಿ ಬೀಗ್ರೆ ಗಾಡಿ ಎತ್ತಿ. ನೋಡಿ, ನಿಮಗೆ ನನ್ನ ಮೇಲೆ ಕೋಪ ಇದ್ದರೆ ಏನು ಬೇಕಾದರೂ ಶಿಕ್ಷೆ ಕೊಡಿ, ಬೇಕಾದರೆ ಅನುಭವಿಸ್ತೀನಿ. ಈಗ ಮಾತ್ರ ಕೋಪ ಮಾಡ್ಕೊಳ್ಳದೆ ನನ್ನ ಜೊತೆ ಬನ್ನಿ. ಜನಕ್ಕೆ ಏನು ನಡೆದಿದೆ ಅಂತ ಹೇಳಿಬಿಟ್ಟು ನಿಮ್ಮ ಬಗ್ಗೆ ಮೂಡಿರೋ ತಪ್ಪು ಅಭಿಪ್ರಾಯನ ಅರಿವುಪಡಿಸ್ಬೇಕು. ಬನ್ನಿ ಬೀಗ್ರೆ, ಇದು ಯೋಚನೆ ಮಾಡಿಕೊಂಡು ನಿಂತ್ಕೊಳ್ಳೋ ಟೈಮ್ ಅಲ್ಲ ಬೀಗ್ರೆ, ಬನ್ನಿ ಬೇಗ ಹೋಗಿ ಪ್ರಚಾರ ಶುರು ಮಾಡೋಣ ಅಂತ ಹೇಳುವಾಗ ಶಿವರಾಮೇಗೌಡರು ಹೇಳ್ತಾರೆ, ಗೋವಿಂದ ಮೊದಲು ಅವನನ್ನು ಇಲ್ಲಿಂದ ಹೋಗಕ್ಕೆ ಕೇಳು. ಚೆಲುವ ಹೇಳ್ತಾನೆ, ಬೀಗ್ರೆ ಒಸಿ ತಾಳ್ಮೆಯಿಂದ ಯೋಚನೆ ಮಾಡಿ ನೋಡಿ, ಮೊದಲು ವಿರೋಧ ಪಕ್ಷದವರ ಷಡ್ಯಂತ್ರ ಬಯಲು ಮಾಡಿ ಸತ್ಯ ಹೇಳ್ಬೇಕು, ಇಲ್ಲ ಅಂದರೆ ಅವ್ರು ಹೇಳಿರೋ ಸುಳ್ಳೇ ಸತ್ಯ ಆಗೋಗ್ಬಿಡುತ್ತೆ. ಶಿವರಾಮೇಗೌಡರು ಹೇಳ್ತಾರೆ, ಗೋವಿಂದ ಈ ಸಮಸ್ಯೆನ ಹೆಂಗೆ ಬಗೆಹರಿಸ್ಬೇಕಂತ ನನಗೆ ಚೆನ್ನಾಗಿ ಗೊತ್ತೈತಿ, ಅವನ ಸಹಾಯ ಏನು ಬೇಕಾಗಿಲ್ಲ ಅಂತ ಹೇಳಿ ಕಳಿಸು. ಹ್ಞೂ, ಇಂಥವ್ರ ಓಟ್ ಕೇಳೇ ನಾನು ಗೆಲ್ಲಬೇಕಾಗಿಲ್ಲ ಗೋವಿಂದ, ನಮಗಿಂಥ ಪರಿಸ್ಥಿತಿ ಬರೋಕ್ಕೆ ಕಾರಣನೇ ಇವನು, ಇವನ ನೆರಳು ನಮ್ಮ ಮೇಲೆ ಬೀಳಬಾರ್ದು, ಕಳ್ಸವನ. ಇನ್ನೊಂದು ಕ್ಷಣ ನನ್ನ ಮುಂದೆ ನಿಂತ್ಕೊಂಡ್ರೆ ನಾನು ಮೃಗ ಆಗಬೇಕಾಗುತ್ತೆ. ಗೋವಿಂದ ಹೇಳ್ತಾನೆ, ನೋಡ್ ಚೆಲುವರಾಜ, ನಿನ್ನಿಂದ ಇವಾಗ ಆಗಿರೋದೇ ಸಾಕು, ಮುಂದೆ ಏನು ಅನಾಹುತ ಆಗಬಾರ್ದು ಅಂದರೆ ಮೊದಲು ಇಲ್ಲಿಂದ ಹೊರಟೋಗು. ಜನಕ್ಕೆ ಸತ್ಯ ಹೆಂಗೆ ಅರ್ಥ ಮಾಡಿಸ್ಬೇಕಂತ ನಮಗೆ ಚೆನ್ನಾಗಿ ಗೊತ್ತೈತೆ, ಹೋಗು ಅಂತ ಹೇಳಿ ಗದರಿಸಿ ಚೆಲುವನ ಅಲ್ಲಿಂದ ಕಳಿಸ್ತಾರೆ. ಈ ಕಡೆ bhadra ಅಜ್ಜಿ ಸುಭಾಷನಿಗೆ ಕೇಳ್ತಾಳೆ, ಏನು ಹೇಳ್ತಾ ಇದೀಯಲ್ಲ? ಸುಭಾಷ ಹೇಳ್ತಾನೆ, ಹ್ಞೂ ಅಮ್ಮಮ್ಮ, ಇದು ಬರೀ ಒಂದೂರಿನ ಕತೆ ಅಲ್ಲ, ಎಲ್ಲ ಊರಲ್ಲೂ ಇದೇ ಕತೆ ಆಗಿದೆ. ನಿನ್ನೆ ಗಂಟ ಅವ್ರ ಜೊತೆಗಿದ್ದೋರೆಲ್ಲ ಇವತ್ತು ಅವರಿಂದ ತಿರುಗಿ ಬಿದ್ದೋರೆ. ಮೋಹನ ಹೇಳ್ತಾಳೆ, ಅವರು MLA ಆಗದೆ ಇದ್ರುವೇ ಅವ್ರಕ್ಕಿಂತ ಹೆಚ್ಚಾಗಿ ಬೆಲೆ ಕೊಡ್ತಾ ಇದ್ರು, ಆದರೆ ಈಗ ಅವ್ರಿಗಿದ್ದದ ಗೌರವ ಎಲ್ಲ ಮಣ್ಪಾಲಾಗ್ತದಲ್ಲ, ಏನು ಮಾಡೋದು ದೇವ್ರೆ? ಆಗ ಸಾವಿತ್ರಿ ಹೇಳ್ತಾಳೆ, ಯಾವ ಗಳಿಗೆಯಲ್ಲಿ ಈ ಅನಿಷ್ಟದವರು ಸಂಬಂಧ ಮಾಡಿದ್ವೋ ಅವತ್ತೇ ನಮ್ಮ ಅಣ್ಣನ ಗ್ರಹಚಾರ ಎಲ್ಲ ಹಾಳಾಗೋಯ್ತು. ಆಗ ಈಶ್ವರಿನೂ ಹೇಳ್ತಾಳೆ, ನೀನು ಹೇಳ್ತಾ ಇರೋದು ನಿಜ ಸಾವಿತ್ರಿ, ಭಾವ ಅವ್ರ ಮನೆ ಸಂಬಂಧನ ಮಾಡಿ ಶಾನೆ ಅನುಭವಿಸ್ಬಿಟ್ರು. ಚಿತ್ರ ಹೇಳ್ತಾಳೆ, ಯಾರೋ ಮಾಡಿದ ತಪ್ಪಿಗೆ ನಮ್ಮ ದೊಡ್ಡಪ್ಪನ ಹೆಸರು ಹಾಳಾಯ್ತದಲ್ಲ ಏಳು, ಇದ್ರ ಹಿಂದೆ ಯಾರ್ದೋ ಮಸ್ಲತ್ತಿರ್ಬೇಕು. ಈಶ್ವರಿ ಹೇಳ್ತಾಳೆ, ಇನ್ಯಾರ್ದವ, ಅವ್ರದೇ ಇರ್ತದೆ. ಪಂಚಾಯ್ತಿ ಸೇರಿಸಿ ಮಗಳನ್ನೇನೋ ಮನೆಗೆ ಸೇರಿಸ್ದೆ, ಆದ್ರೆ ಅಟ್ಟಿ ಒಳಗೆ ಸೇರ್ಸಕ್ ಆಯ್ತಾ ಇಲ್ವಲ್ಲ ಅನ್ನೋ ಕೋಪಕ್ಕೆ ಇವೆಲ್ಲ ಶುರು ಮಾಡ್ಕೊಂಡವ್ರೆ ಅಂತ ಅನ್ಸುತ್ತೆ. ಆಗ bhadra ಅಜ್ಜಿ ಹೇಳ್ತಾರೆ, ಯಾರು ಏನ್ ಅನ್ಕೊಂಡಿದಾರೋ, ಆದ್ರೆ ಹಾಳಾಗ್ತಾ ಇರೋದು ನನ್ನ ಮಗನ ಹೆಸರು. ಅವನಿಗೆ ಕೆಟ್ಟ ಹೆಸರು ತಂದೋರು ಯಾರು ಉದ್ಧಾರ ಆಗಕ್ಕಿಲ್ಲ, ಅವ್ರ ಮನೆ ಹಾಳಾಗ. ಮೋಹನ ಹೇಳ್ತಾಳೆ, ಸುಭಾಷ ಇವಾಗ ನಿಮ್ ದೊಡ್ಡಪ್ಪ ಎಲ್ಲವ್ರೆ? ಸುಭಾಷ್ ಹೇಳ್ತಾನೆ, ಅದೇ ದೊಡ್ಡಮ್ಮ ಇವತ್ತು ಸಭೆ ಇತ್ತಲ್ಲ ಅಲ್ಲೇ ಅವ್ರೆ, ಜನ ಬರ್ತಾರೋ ಇಲ್ವೋ ಒಂದು ಗೊತ್ತಿಲ್ಲ, ಏನಾಯ್ತದೋ ಏನೋ ಅಂತ ತಲೆ ಕೆಡಿಸ್ಕೊಂಡು ಕುಂತವ್ರೆ. bhadra ಅಜ್ಜಿ ಹೇಳ್ತಾಳೆ, ಲೇ ಮೋಹನ, ಈಶ್ವರಿ, ನೀವು ಹೋಗಿ ಅವನ ಜೊತೆ ನಿಂತ್ಕೊಳ್ಳಿ, ಊರ್ ಊರ್ಗ್ ಹೋಗಿ ಇದರಲ್ಲಿ ನನ್ನ ಮಗಂದೇನು ತೆಪ್ಪಿಲ್ಲ ಅಂತ ಅವ್ರಿಗೆ ಅರ್ಥ ಮಾಡಿಸಿ, ಏನಾದರೂ ಮಾಡಿ ಈ ಸಭೆ ಅಚ್ಚುಕಟ್ಟಾಗಿ ನಡೆಯಂಗೆ ಮಾಡಿ, ಅವನ ಹೆಸರು ಉಳಿಸೋ ಕೆಲಸ ಮಾಡಿ, ಹೋಗಿ ಬಿರ್ಬಿರ್ನೆ ನಡೀರಿ ಅಂತ ಹೇಳಿ ಅಲ್ಲಿಂದ ಅವ್ರನ್ನ ಕಳಿಸ್ತಾಳೆ bhadra ಅಜ್ಜಿ. bhadra ಅಜ್ಜಿ ವಿದ್ಯಾನ ಹತ್ರ ಹೋಗಿ ಥೂ ಅಂತ ಹೇಳಿ, ತಾಯಿ ಹುಲ್ಕೇರಮ್ಮ, ಇನ್ನು ಏಟು ನಮ್ಮನ್ನು ಪರೀಕ್ಷೆ ಮಾಡ್ತೀಯ ತಾಯಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಅವ್ರು ಆಡಿರೋ ಮಾತಿಗೆ vidya ಅಳ್ತಾ ಇರಬೇಕಾದ್ರೆ ಚಂಪಾ ಹೇಳ್ತಾಳೆ, ಅವ್ರ ಬಗ್ಗೆ ನಿಂಗೆ ಗೊತ್ತು ತಾನೇ, ಹಿಂಗೆ ಅಳೋದು ಬಿಟ್ಟು ಮುಂದಕ್ಕೆ ಏನು ಮಾಡ್ಬೇಕಂತ ಯೋಚನೆ ಮಾಡು. vidya ಹೇಳ್ತಾಳೆ, ರೌಡಿಗಳನ್ನ ಕಳಿಸಿ ಹೋಟೆಲ್ನ ಹೊಡೆದಾಕಿರೋದು ಚಿಕ್ಕತ್ತೆ ಮತ್ತೆ ಸಾವಿತ್ರಿ ಅಮ್ಮ, ನ್ಯೂಸಲ್ಲಿ ಬರ್ತಾ ಇರೋದು ಮಾವಯ್ಯನ ಹೆಸರು, ಜನ ತಪ್ಪು ತಿಳ್ಕೊಳ್ತಾ ಇರೋದು ಮಾವಯ್ಯನ ಬಗ್ಗೆ ಅಲ್ಲ, ಇವ್ರುಗಳಿಗೆಲ್ಲ ನಾನು ತಪ್ಪು ಮಾಡಿದ್ದೀನಂತ ಒಂಚೂರು ಪಶ್ಚಾತ್ತಾಪ ಕಾಣಿಸ್ತಾನೆ ಇಲ್ಲ. ಚಂಪಾ ಹೇಳ್ತಾಳೆ, ಅವರಿಗೆ ಸ್ವಲ್ಪನೂ ಪಶ್ಚಾತ್ತಾಪ ಇಲ್ಲ ಅಕ್ಕ, ಒಂದ್ ವೇಳೆ ದೊಡ್ಡ ಮಾವ ಸೋತ್ ಹೋದ್ರು ಅವ್ರು ಚಿಂತೆನೆ ಮಾಡೋದಿಲ್ಲ ಅನ್ನಿಸ್ತದೆ. vidya ಹೇಳ್ತಾಳೆ, ಆ ನ್ಯೂಸ್ ಚಾನಲ್ಗಾದ್ರೂ ಬುದ್ಧಿ ಬೇಡವೆ, ಅರ್ಧಂಬರ್ಧ ವಿಷಯ ತಿಳ್ಕೊಂಡು ಏನ್ ಬೇಕೋ ಅದನ್ನೇ ಹೇಳ್ತವೆ. ರೌಡಿಗಳನ್ನ ಹೊಡೆದು ನಮ್ಮ ಮನೆಯವ್ರನ್ನ ಕಾಪಾಡಿದ್ದು ಶಿವರಾಮೇಗೌಡ್ರ ಮಗ bhadra ಅಂತ ಹೇಳಕ್ಕಾಗಕ್ಕಿಲ್ವೇ? ಆಗ ಚಂಪಾ ಹೇಳ್ತಾಳೆ, ವಿದ್ಯಕ್ಕ, ಆ ನ್ಯೂಸ್ ಚಾನಲ್ ಅವರು ಏನಾರ ಹೇಳಿ, ಆದ್ರೆ ದೊಡ್ಡ ಮಾವ ಎಂಥವ್ರು ಅಂತ ಜನಕ್ಕೆ ಗೊತ್ತು ತಾನೆ, ಆದ್ರೂ ಆ ಸುಳ್ಳನ್ನೇ ಸತ್ಯ ಅಂತ ಹೆಂಗ್ ನಂಬ್ಕೊಂಡವ್ರು ನೋಡು. ಆಗ vidya ಹೇಳ್ತಾಳೆ, ಸತ್ಯ ಹೊಸಲು ದಾಟೋಕ್ಕಿಂತ ಮುಂಚೆನೆ ಸುಳ್ಳು ಅನ್ನೋದು ಇಡೀ ಊರ್ನೇ ಹಬ್ಬಿಡ್ತದೆ, ಅದು ನಿಂಗೆ ಗೊತ್ತಿಲ್ವೇ? ಜನಕ್ಕೆ ಅದೆಲ್ಲ ವಿಚಾರಿಸೋ ತಾಳ್ಮೆ ಎಲ್ಲಿಂದ ಬರ್ತದೆ ಹೇಳು? ಚಂಪಾ ಹೇಳ್ತಾಳೆ, ಹೌದು ಅಕ್ಕ, ನೀವು ಹೇಳಿರೋ ಮಾತು ನಿಜ. ಆಗ vidya ಹೇಳ್ತಾಳೆ, ಎಲೆಕ್ಷನ್ಗೆ ಇರೋದು 3 ದಿನ, ಇಂಥ ಟೈಮಲ್ಲಿ ಮಾವಯ್ಯನ ಬಗ್ಗೆ ಅಪಪ್ರಚಾರ ಮಾಡಿ ಅವ್ರ ಹೆಸರನ್ನ ಹಾಳು ಮಾಡೋದಿಕ್ಕೆ ಹೊಂಟವ್ರಲ್ಲ, ಇವ್ರಿಗೆ ಏನು ಹೇಳಬೇಕು? ಚಂಪಾ ಹೇಳ್ತಾಳೆ, ವಿದ್ಯಕ್ಕ, ಅದರಿಂದ ಏನಾದ್ರೂ ದೊಡ್ಡ ಮಾವ ಸೋತ್ರುವೆ ಅದನ್ನು ನಿನ್ ತಲೆಗೆ ಕಟ್ಬಿಡ್ತವ್ರೆ ಅಂತ ಹೇಳಿದಾಗ vidya ಹೇಳ್ತಾಳೆ, ಇಲ್ಲ ಚಂಪಾ, ಸತ್ಯ ಒಂದಿನ ಅಲ್ಲ ಒಂದಿನ ಆಚೆ ಬರ್ತದೆ, ಅದರಿಂದ ನನಗ್ ಬಂದಿರೋ ಕಳಂಕ ಅಳಿಸ್ಬೋದು, ಆದ್ರೆ ಮಾವ ಏನಾದ್ರೂ ಸೋತ್ ಹೋದ್ರೆ ಅವ್ರಿಗೆ ಆಗೋ ಆಘಾತ ಸರಿ ಮಾಡೋಕೆ ಆಗೋದಿಲ್ಲ, ಅದನ್ನ ಅವರು ಜೀವನ ಪೂರ್ತಿ ಮರೆಯಕ್ಕಾಗಕ್ಕಿಲ್ಲ. ಚಂಪಾ, ಅವರು ಮಾವಯ್ಯ ಅನ್ನೋ ಕಾರಣಕ್ಕೆ ಅವ್ರು ಗೆಲ್ಬೇಕು ಅಂತ ಹೇಳ್ತಾ ಇಲ್ಲ, ಅವರಂತ ನ್ಯಾಯವಾದಿಗಳು, ಮನುಷ್ಯತ್ವಕ್ಕೆ ಬೆಲೆ ಕೊಡೋರು, ಎಲ್ಲರಿಗೂ ಒಳ್ಳೇದೇ ಬಯಸೋರು ಗೆಲ್ಬೇಕು, ಅದರಿಂದ ಜನರಿಗೆ ಒಳ್ಳೇದಾಯ್ತದೆ. ಚಂಪಾ ಹೇಳ್ತಾಳೆ, ನೀನ್ ಹೇಳ್ತಾ ಇರೋದೆಲ್ಲ ಸತ್ಯ ವಿದ್ಯಕ್ಕ, ಆದ್ರೆ ನಾವಿವಾಗ ಏನ್ ಮಾಡಕ್ಕಾದದು? ಆಗ vidya ಹೇಳ್ತಾಳೆ, ಹಂಗನ್ಬಿಟ್ಟು ಸುಮ್ಮನೆ ಕುತ್ಕೊಳಕ್ಕೆ ಆಗೋದಿಲ್ಲ ಚಂಪಾ, ಆಗಿರೋ ಅನ್ಯಾಯಕ್ಕೆ ಮಾವಯ್ಯ ಕಾರಣ ಅಲ್ಲ ಅಂತ ಜನಕ್ಕೆ ಸತ್ಯ ಗೊತ್ತಾಗ್ಬೇಕು, ಮಾವಯ್ಯ ಹೆಸರಿಗೆ ಮಸಿ ಬಳಿಯಕ್ಕೆ ಬಿಡಬಾರ್ದು, ಈ ಎಲೆಕ್ಷನ್ನಲ್ಲಿ ಮಾವಯ್ಯ ಗೆಲ್ಲೇಬೇಕು, ಅದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ಮಾಡೇ ಮಾಡ್ತೀನಿ ಅಂತ ಹಠ ತೊಟ್ಕೊತಾಳೆ. ಈ ಕಡೆ ನೋಡಿದರೆ ಸಭೆಗೆ ಅಂತ ಎಲ್ಲ ರೆಡಿ ಮಾಡಿರ್ತಾರೆ. ಆಗ ಶಿವರಾಮೇಗೌಡರು ಬರ್ತಾರೆ. ಬಂದಿದ ತಕ್ಷಣ ಚೇರುಗಳೆಲ್ಲ ನೋಡಿದಾಗ ಎಲ್ಲ ಖಾಲಿ ಖಾಲಿ ಅನಿಸುತ್ತೆ. ಶಿವರಾಮೇಗೌಡರಿಗೆ ತುಂಬ ಬೇಜಾರು ಅನಿಸುತ್ತೆ. ಶಿವರಾಮೇಗೌಡರು ಗೋವಿಂದನಿಗೆ ಹೇಳ್ತಾರೆ, ಏನೋ ಹಿಂಗಾಗೋಯ್ತು, ಒಬ್ಬೊಬ್ಬ ಜನನೂ ಬಂದಿಲ್ಲ, ಈಗ ನೋಡಿದರೆ ಸದಸ್ಯರು ಬರ್ತಾರೆ, ಏನು ಮಾಡೋದು ಅಂತ ಹೇಳಿದಾಗ ಗೋವಿಂದನು ಏನು ಮಾಡೋದಣ್ಣ, ನನಗೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಒಬ್ಬ ಹುಡುಗನ ಕರೆದ್ಬಿಟ್ಟು ಹೋಗಿ ಸ್ವಲ್ಪ ಅನೌನ್ಸ್ಮೆಂಟ್ ಮಾಡು, ಎಲ್ಲರೂ ಜನ ಬಂದರೂ ಬರ್ಬೋದು ಅಂತ ಶಿವರಾಮೇಗೌಡರು ಹುಡುಗನಿಗೆ ಹೇಳಿದಾಗ ಅವನು ಹೋಗಿ ಹೇಳ್ತಾನೆ, ಇನ್ನು ಸ್ವಲ್ಪ ಹೊತ್ತಲ್ಲೇ ಸಭೆ ನಡೆಯಲಿದೆ, ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಎಲ್ಲರೂ ದಯವಿಟ್ಟು ಬಂದು ಹಾಜರಾಗಿ ಅಂತ ಅನೌನ್ಸ್ಮೆಂಟ್ ಮಾಡ್ತಾನೆ. ಅಷ್ಟರಲ್ಲಿ bhadra ಅಲ್ಲಿಗೆ ಬರ್ತಾನೆ. ನೋಡ್ದ ಕ್ವಾಟ್ಲೆ, ಜನ ಯಾರ್ಯಾರು ಬಂದಿಲ್ಲ, ಏನ್ಲ ಮಾಡೋದು ಇವಾಗ, ಈಗ ನೋಡಿದರೆ ಸ್ವಲ್ಪ ಹೊತ್ತಲ್ಲೇ ಅಧ್ಯಕ್ಷರು ಬರ್ತಾರೆ ಅಂತ ಹೇಳ್ತಾನೆ. ಆಗ ಕ್ವಾಟ್ಲೆ ಹೇಳ್ತಾನೆ, ನಿನ್ನೆ ಬಂದಿರೋ ನ್ಯೂಸ್ನ ಇಟ್ಕೊಂಡು ಜನ ಬರ್ತಾ ಇಲ್ಲ ಅನಿಸುತ್ತೆ ಅಂತ ಕ್ವಾಟ್ಲೆ ಹೇಳಿದಾಗ, ಹಾಗೆಲ್ಲ ಆಗಬಾರ್ದು ಕ್ವಾಟ್ಲೆ, ಏನಾದರೂ ಮಾಡಿ ಜನ ಸೇರೋ ಹಾಗೆ ನಾವು ಮಾಡಲೇಬೇಕು, ಸರಿ ನೀನು ಹೋಗಿ ಜನಗಳನ್ನ ಕರಿ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾನೆ. ಕ್ವಾಟ್ಲೆ ಜನಗಳನ್ನು ಕರಿಬೇಕು ಅಂತ ಬಂದಿರಬೇಕಾದ್ರೆ ಅಲ್ಲಿರೋ ಜನ ಹೇಳ್ತಾರೆ, ನಾವು ಬರೋಕ್ಕಿಲ್ಲ ಹೋಗು, ಮನೆಯಲ್ಲಿರೋ ಸೊಸೆನೇ ನೆಟ್ಟಗೆ ನೋಡ್ಕೊಳಕ್ಕಾಗ್ತಾಯಿಲ್ಲ, ಕಿರುಕುಳ ಕೊಟ್ಟು ಚಿತ್ರಹಿಂಸೆ ಕೊಟ್ಟು ಅವ್ರನ್ನ ಕಾಡ್ತಾ ಇದ್ದಾರೆ, ಅಂಥದ್ರಲ್ಲಿ ಜನಗಳ ಸಮಸ್ಯೆ ಹೇಗೆ ಬಗೆಹರಿಸ್ತಾನೆ, ನಾವು ಬರೋದಿಲ್ಲ ಹೋಗು ಅಂತ ಕ್ವಾಟ್ಲೆನ ದೂಡ್ಬಿಡ್ತಾರೆ. ಆಗ ಇನ್ನೊಂದು ಕಡೆ ಹೋಗಿ ಕ್ವಾಟ್ಲೆ ಬೇಡ್ತಾನೆ, ಆದ್ರೂ ಯಾರೂ ಬರೋದಿಲ್ಲ. ಈ ಕಡೆ ನೋಡಿದರೆ ಗೋವಿಂದೇಗೌಡರು ಜನ ಬೇರೆ ಬರ್ತಾ ಇಲ್ಲ, ಎಲ್ಲ ಕಡೆಗೆ ನ್ಯೂಸ್ ಆಗ್ಬಿಟ್ಟಿದೆಯಂತೆ ಅಣ್ಣ, ಏನು ಮಾಡೋದು ಅಂತ ಮಾತಾಡ್ತಾ ಇರ್ತಾನೆ. ಕ್ವಾಟ್ಲೆ ಹೇಳ್ತಾನೆ, ಅಣ್ತಮ್ಮ ನಾನು ಕರೆದ್ರೆ ಯಾರೂ ಬರ್ತಾನೆ ಇಲ್ಲ, ನಿನ್ನೆ ಬಂದಿರೋ ನ್ಯೂಸ್ನ ನಂಬಿಟ್ಟು ಅವರು ಅದನ್ನೇ ಅಡ್ವಾಂಟೇಜಾಗಿ ತೊಗೊಂಡು ಬರ್ತಾ ಇಲ್ಲ ಅಂತ ಹೇಳಿದಾಗ bhadra ಹೇಳ್ತಾನೆ, ನನಗೂ ಫೋನಲ್ಲಿ ಹಾಗೆ ಹೇಳ್ತಾರೆ ಕಣ್ಲ, ಏನಾದರೂ ಮಾಡಿ ಈ ಜನಗಳ ಮನಸ್ಸಲ್ಲಿ ಮೂಡಿರೋ ಅಪನಂಬಿಕೆನ ಅಳ್ಸಾಕಬೇಕು, ಏನು ಮಾಡೋದು ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಮನೆಯವರೆಲ್ಲ ಸಭೆ ಹತ್ರ ಬಂದಿರ್ತಾರೆ. ಆಗ ಈಶ್ವರಿ ಹತ್ರ ಬಂದ್ಬಿಟ್ಟು, ಭಾವ ಜನ ಯಾರು ಬಂದಿಲ್ವಂತೆ, ಊರೊಳಗೆ ಯಾರು ನಿಮ್ಮನ್ನು ಸೇರಿಸ್ಕೊತ ಇಲ್ವಂತೆ, ಹೀಗಂದರೆ ಹೆಂಗೆ ಭಾವ, ಈಗ ನೋಡಿದರೆ ಮುಖ್ಯಮಂತ್ರಿಗಳು ಸ್ವಲ್ಪ ಹೊತ್ತಲ್ಲೇ ಬರ್ತಾರೆ ಅಂತ ಹೇಳಿದಾಗ ಶಿವರಾಮೇಗೌಡರು ಏನು ಮಾತಾಡೋದೇ ಇಲ್ಲ, ಸುಮ್ಮ ಸೈಲೆಂಟಾಗಿ ಹೋಗ್ಬಿಡ್ತಾರೆ. ಸ್ವಲ್ಪ ಹೊತ್ತರಲ್ಲೇ ಸದಸ್ಯರು ಹಾಗೆ ಮುಖ್ಯಮಂತ್ರಿಗಳು ಬಂದಿರ್ತಾರೆ. ಅಷ್ಟರಲ್ಲಿ ಶಿವರಾಮೇಗೌಡರು ಹೋಗಿ ಅವ್ರನ್ನ ಕರಿತಾ ಇರ್ತಾರೆ, ಹಾರ ಹಾಕ್ಬಿಟ್ಟು ಸ್ವಾಗತ ಮಾಡ್ತಾ ಇರ್ತಾರೆ. ಅದನ್ನು ನೋಡಿ ಖುಷಿ ಪಡ್ತಾ ಇರ್ತಾರೆ ಬಂದಿರೋ ಅಧ್ಯಕ್ಷರು. ಈ ಕಡೆ ನೋಡಿದ್ರೆ ಈಶ್ವರಿ, ನಿಮ್ಮ ದೊಡ್ಡಪ್ಪನಿಗೆ ಎಲೆಕ್ಷನ್ನಲ್ಲಿ ಗೆದ್ದಿರೋ ಅವಮಾನಕ್ಕಿಂತ ಈ ಜನಗಳು ಬಂದಿಲ್ಲದೆ ಇರೋದೇ ದೊಡ್ಡ ಅವಮಾನ, ಅದರಿಂದನೇ ನರಳಿ ನರಳಿ ಸಾಯ್ತಾನೆ ಅಂತ ಮಾತಾಡ್ತಾ ಇರಬೇಕಾದ್ರೆ ಸುಭಾಷನು, ಹೌದು ಅಮ್ಮ, ಇನ್ನೂ ನೋಡು ಯಾರ್ಯಾದರೂ ಬರೋದಿಲ್ಲ ಜನ, ಅದು ಹೇಗೆ ಈ ಸಭೆನ ಮುಂದುವರಿಸ್ತಾರೋ ನೋಡು ಅಂತ ಮಾತಾಡ್ತಾ ಇರ್ತಾನೆ. ಚಿತ್ರನು, ಅವ್ವ ದೊಡ್ಡಪ್ಪನಿಗೆ ಈ ಥರ ಅವಮಾನ ಆಗ್ತಾ ಇರೋದು ನೋಡು ಶಾನೆ ಖುಷಿ ಆಯ್ತೈತಿ ಅಂತ ಮಾತಾಡ್ತಾ ಇರ್ತಾಳೆ. ಆಮೇಲೆ ಬಂದಿರೋ ಸದಸ್ಯರು ಶಿವರಾಮೇಗೌಡರಿಗೆ ಹೇಳ್ತಾರೆ, ಏನೋ ಶಿವರಾಮ, ಜನ ಯಾರು ಸೇರಿಲ್ಲ ಏನಿಲ್ಲ, ಏನು ಹಿಂಗಾದ್ರೆ ಅಂತ ಹೇಳಿದಾಗ ಗೋವಿಂದೇಗೌಡರು ಹೇಳ್ತಾರೆ, ನಿನ್ನೆ ತನಕ ಜನ ನಮ್ಮ ಪರವಾಗಿದ್ದರು, ಅದೊಂದಾಗಿರೋ ಸಣ್ಣ ನ್ಯೂಸಿಗೆ ನಮ್ಮ ಮೇಲೆ ಅಪನಂಬಿಕೆ ಇಟ್ಕೊಂಡು ಯಾರೂ ಬರ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.